ನನ್ನ ಹೆಸರು ಲಕ್ಕಿ. ನನಗೆ 10 ವರ್ಷವಾಗುವಾಗ ನನ್ನ ಹೆತ್ತವರು ನಮ್ಮನ್ನು ಬಿಟ್ಟು ಈ ಲೋಕದಿಂದ ನಿರ್ಗಮಿಸಿದ್ದರು. ನನ್ನ ಅಕ್ಕನಿಗೆ ಆಗ 18 ವರ್ಷವಾಗಿತ್ತು. ಆಕೆ ನನಗೆ 8 ವರ್ಷ ದೊಡ್ಡವಳಾಗಿದ್ದಳು. ಹಾಂ, ಹೌದು, ನಾನು ನನ್ನ ಅಕ್ಕನಿಗೆ 8 ವರ್ಷಕ್ಕಿಂತ ಚಿಕ್ಕವನಾಗಿದ್ದೆ. ನನ್ನಮ್ಮ ನನ್ನ ಅಕ್ಕನನ್ನು ಹೆತ್ತ ನಂತರ ನನ್ನ ಅಮ್ಮ ಇನ್ನೊಂದು ಮಗು ಆಗಬಹುದು ಎನ್ನುವಂಥ ಭರವಸೆಯನ್ನೇ ಬಿಟ್ಟಿದ್ದರು. ನನ್ನ ಅಮ್ಮನಿಗೆ ಇನ್ನೊಂದು ಮಗು ಬೇಕಿತ್ತು, ಅದು ಗಂಡು ಮಗು ಬೇಕಾಗಿತ್ತು. ನನ್ನಮ್ಮ ಎಷ್ಟು ದೇವರಲ್ಲಿ ಬೇಡಿಕೊಂಡಿದ್ದಾರೆ ಎಂದು ಹೇಳತಿರದು. ನನ್ನಮ್ಮ ಇನ್ನೊಂದು ಮಗುವಿಗೋಸ್ಕರ ತೋರಿಸದ ಡಾಕ್ಟರ್ಸ್ಗಳೇ ಇಲ್ಲ. ಎಲ್ಲ ರಿಪೋರ್ಟ್ನಲ್ಲಿ ಏನೂ ತೊಂದರೆ ಇಲ್ಲ ಎಂದು ಹೇಳ್ತಿತ್ತು. ಅಮ್ಮನ ಪ್ರಾರ್ಥನೆಯಿಂದ, ದೇವರ ದಯೆಯಿಂದ ನಾನು 8 ವರ್ಷದ ನಂತರ ಅಮ್ಮನ ಹೊಟ್ಟೆಯಲ್ಲಿ ಬೆಳೆದೆ. ಅಂತೂ ಅಮ್ಮನ ಬೇಡಿಕೆಯಂತೆ ಗಂಡು ಮಗುವಾಗಿ ಜನಿಸಿದೆ. ಅಮ್ಮ, ಅಪ್ಪ ಮತ್ತು ನನ್ನ ಅಕ್ಕನ ಆ ದಿನದ ಸಂತೋಷ ಹೇಳಲು ಸಾಧ್ಯ ಇಲ್ಲ, ಅಷ್ಟೊಂದು ಸಂಭ್ರಮಿಸಿದ್ದರು. ನಮ್ಮದು ಮಧ್ಯಮ ವರ್ಗದ ಕುಟುಂಬ. ನನಗೆ 5 ವರ್ಷ ತುಂಬುವಾಗಲೇ ನನ್ನ ಅಪ್ಪ ಅಮ್ಮ ನನ್ನನ್ನು ಬೋರ್ಡಿಂಗ್ ಸ್ಕೂಲ್ಗೆ ಸೇರಿಸುವ ನಿರ್ಧಾರ ಮಾಡಿದರು. ನನ್ನ ಹೆತ್ತವರು ನಾನು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು ಎಂದು ಆಸೆ ಪಟ್ಟಿದ್ರು. ಆಗ ನನ್ನ ಅಕ್ಕ ಕೂಡ ಕಲಿಯುತ್ತಿದ್ದಳು. ಆದರೆ ಅವಳಿಂದ ಅಪ್ಪ ಅಮ್ಮ ಏನೂ ನಿರೀಕ್ಷೆ ಇಟ್ಟಿರಲಿಲ್ಲ. ಆಕೆ ದೊಡ್ಡವಳಾದಾಗ ಆಕೆಗೆ ಒಂದು ಒಳ್ಳೆಯ ಸಂಬಂಧದ ಕುಟುಂಬವನ್ನು ನೋಡಿ ಮದುವೆ ಮಾಡಿಸಿ ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು ಎಂದಾಗಿತ್ತು ಅವರ ಗುರಿ. ನನ್ನ ಹೆತ್ತವರಿಗೆ ನನ್ನ ಅಕ್ಕನಿಗಿಂತ ಜಾಸ್ತಿ ನನ್ನಲ್ಲಿ ಭರವಸೆ, ವಿಶ್ವಾಸವನ್ನು ಇಟ್ಟಿದ್ರು. ಮುಂದೆ ನಮ್ಮ ಮಗ ನಮ್ಮನ್ನು ನೋಡಿಕೊಳ್ಳುತ್ತಾನೆ, ಆತನಿಗೆ ನಾವು ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ನೀಡಬೇಕು ಎಂದು ಅಪ್ಪ ಅಮ್ಮ ಇದಕ್ಕೋಸ್ಕರ ನನ್ನನ್ನು ಬೋರ್ಡಿಂಗ್ ಸ್ಕೂಲ್ಗೆ ಸೇರಿಸಿದ್ರು. ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ನಾನು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದೆ. ಹೀಗೆ ನನ್ನ ಶಾಲಾ ಜೀವನ ಸಾಗುತ್ತಿತ್ತು. ಒಂದು ದಿನ ನನಗೆ ಒಂದು ಕಹಿಯಾದ ಸುದ್ದಿ ಬರುತ್ತೆ. ನನ್ನ ಅಪ್ಪ ಅಮ್ಮ ಈ ಲೋಕವನ್ನೇ ಬಿಟ್ಟು ಹೋದ್ರು ಎಂದು ಹೇಳಿ ನನ್ನ ಸೋದರ ಮಾವ ನನ್ನನ್ನು ಹಾಸ್ಟೆಲ್ನಿಂದ ಕರೆದುಕೊಂಡು ಹೋದರು. ಅವರು ಹೇಳಿದ ಮಾತಿನಿಂದ ನನಗೆ ನಂಬಲು ಸಾಧ್ಯವಾಗಲಿಲ್ಲ. ನಾನಂದುಕೊಂಡೆ, ನನ್ನ ಅಪ್ಪ ಅಮ್ಮ ಆಗಿರ್ಲಿಕ್ಕಿಲ್ಲ, ಅದು ಅಜ್ಜಿ ಆಗಿರಬಹುದು. ಮಾವ ನನ್ನಲ್ಲಿ ಏನೂ ಮಾತನಾಡುತ್ತಿರಲಿಲ್ಲ, ಬರೀ ಕಣ್ಣೀರನ್ನೇ ಹಾಕುತ್ತಿದ್ರು. ನಾನು ಮನೆಗೆ ಬಂದು ನೋಡಿದಾಗ ಎರಡು ಆ ಕಡೆ ಈ ಕಡೆ ಶವಗಳಿತ್ತು. ಬಿಳಿ ಬಟ್ಟೆಯಿಂದ ಸುತ್ತಲಾಗಿತ್ತು. ನನ್ನ ಅಕ್ಕ, ಅಯ್ಯೋ ಅಮ್ಮ, ನನ್ನನ್ನು ಬಿಟ್ಟು ಹೋದ್ಯಾ? ಅಯ್ಯೋ ಅಪ್ಪ, ನಮಗೆ ಯಾರಿದ್ದಾರೆ? ಅಮ್ಮ, ನಾನು ತಮ್ಮನಲ್ಲಿ ಏನು ಹೇಳಲಿ? ನೀವು ಯಾಕಮ್ಮ ಹೀಗೆ ಮಾಡಿದ್ರಿ? ನಮ್ಮನ್ನು ಅನಾಥರಾಗಿ ಯಾಕೆ ಬಿಟ್ಟು ಹೋದ್ರಿ? ದೇವ್ರೆ, ನಿನಗೆ ನಮ್ಮ ಮೇಲೆ ಕರುಣೆ ಬರಲಿಲ್ವಾ? ನಾನು ಹೇಗೆ ನನ್ನ ತಮ್ಮನನ್ನು ಸಾಕಲಿ? ನಮ್ಮವರು ಯಾರಿದ್ದಾರೆ ದೇವ್ರೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಇದನ್ನೆಲ್ಲ ನೋಡುತ್ತಿದ್ದ ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ಎಚ್ಚರವಾಗುವಾಗ ನನ್ನ ಮುಖಕ್ಕೆ ನೀರನ್ನು ಸಿಂಪಡಿಸುತ್ತಿದ್ದರು. ನನ್ನ ಅಕ್ಕ, ಅಯ್ಯೋ ಲಕ್ಕಿ, ಏನಾಯಿತು ನಿನಗೆ ಎಂದು ನನ್ನನ್ನು ತಬ್ಬಿ ಅಳುತ್ತಿದ್ದಳು. ಆಗ ನಾನು, ಅಕ್ಕ, ಅಮ್ಮ, ಅಮ್ಮ ಬೇಕು ಅಕ್ಕ, ನನಗೆ ಅಮ್ಮ ಬೇಕಕ್ಕ, ನೀನು ಹೇಳಕ್ಕಮ್ಮನಲ್ಲಿ, ಎದ್ದೇಳಲು ಹೇಳಕ್ಕ.
ಅಪ್ಪ ಎದ್ದೇಳಪ್ಪ, ನಮ್ಮನ್ನು ಬಿಟ್ಟು ಹೋಗಬೇಡಿ ಅಮ್ಮ, ನಮಗೆ ಯಾರಿದ್ದಾರಪ್ಪ? ನಮ್ಮನ್ನು ನೋಡುತ್ತಿದ್ದ ಎಲ್ಲ ಕುಟುಂಬಸ್ಥರು, ಊರ ಜನರು ನಮಗೆ ಸಮಾಧಾನ ಮಾಡುತ್ತಾ ಕಣ್ಣೀರು ಹಾಕುತ್ತಿದ್ರು. ಆ ದಿನ ಕಣ್ಣೀರ ಕಡಲಾಯಿತು. ನಮ್ಮನ್ನು ಸಮಾಧಾನಿಸುತ್ತಾ ಅಪ್ಪ ಅಮ್ಮನ ಅಂತ್ಯ ಸಂಸ್ಕಾರ ನೆರವೇರಿತು. ಹೆತ್ತ ತಂದೆ ತಾಯಿಯನ್ನು ಬಾಲ್ಯದಲ್ಲಿ ಕಳೆದುಕೊಳ್ಳುವ ದುಸ್ಥಿತಿ ಯಾರಿಗೂ ಬರಬಾರ್ದು. ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು ಆ ನೋವು ಏನೆಂದು. ನನ್ನ ಅಪ್ಪ ಅಮ್ಮ ಸ್ಕೂಟರ್ ಆಕ್ಸಿಡೆಂಟಲ್ಲಿ ಮರಣ ಹೊಂದಿದ್ದರು. ಅವರು ಅಜ್ಜಿ ಮನೆಗೆ ಹೊರಟಿದ್ರಂತೆ. ಅಪ್ಪ ಅಮ್ಮನನ್ನು ಹಿಂದೆ ಕೂರಿಸಿ ಸ್ಕೂಟರಲ್ಲಿ ಹೋಗಿದ್ರಂತೆ. ಮನೆಗೆ ವಾಪಸ್ ಬರುವಾಗ ಹೈವೇಯಲ್ಲಿ ಲಾರಿಯೊಂದು ಹಿಂದುಗಡೆಯಿಂದ ಬಂದು ಡಿಕ್ಕಿ ಹೊಡೆದು ನನ್ನ ಅಪ್ಪ ಅಮ್ಮನ ಸ್ಥಿತಿ ಗಂಭೀರವಾಗಿ ತೀವ್ರವಾದ ರಕ್ತಸ್ರಾವವಾಯಿತಂತೆ. ಅವರನ್ನು ಎಲ್ಲರೂ ಸೇರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ತೀವ್ರವಾದ ರಕ್ತಸ್ರಾವದಿಂದ ಚಿಕಿತ್ಸೆ ಫಲಕಾರಿಯಾಗದೆ ಇಬ್ಬರು ಒಟ್ಟಿಗೆ ಕೊನೆಯುಸಿರು ಎಳೆದಿದ್ದರು. ಅಮ್ಮ ಅಪ್ಪನ ಮರಣ ವಾರ್ತೆಯನ್ನು ಕೇಳಿದ ಕುಟುಂಬಸ್ಥರೆಲ್ಲ ಮನೆಗೆ ಆಗಮಿಸಿದ್ದರು. ಕೆಲವರು ಅಂತಿಮ ಸಂಸ್ಕಾರ ನಡೆದ ತಕ್ಷಣ ಹೋದರು. ಕೆಲವರು 2-3 ದಿನ ಇದ್ದು ಮತ್ತೆ ಹೊರಟು ಬಿಟ್ರು. ನನ್ನ ಅಕ್ಕ ಅಮ್ಮ ಅಪ್ಪನನ್ನು ನೆನೆದು ನೆನೆದು ಅಳುತ್ತಿದ್ದಳು. ನಾನು ಆಗಾಗ ನನಗೆ ಅಮ್ಮ ಬೇಕು, ಅಮ್ಮ ಬೇಕು ಎಂದು ಅಕ್ಕನಲ್ಲಿ ಹೇಳಿ ಅಳುತ್ತಿದ್ದೆ. ಲಕ್ಕಿ, ಅಮ್ಮ ಅಪ್ಪ ನಮ್ಮನ್ನು ಅನಾಥರಾಗಿ ಮಾಡಿಬಿಟ್ಟು ಹೋದರು. ಲಕ್ಕಿ, ನಮಗೆ ಇನ್ನು ಯಾರಿದ್ದಾರೆ? ನಮ್ಮ ಅಪ್ಪ ಅಮ್ಮನ ಕನಸುಗಳನ್ನು, ಆಸೆಯನ್ನು ಯಾರು ನೆರವೇರಿಸುತ್ತಾರೆ? ನಾನು ನನ್ನ ಸಣ್ಣ ಕೈಯಿಂದ ಅಕ್ಕನ ಕಣ್ಣೀರನ್ನು ಒರೆಸಿ, ಅಕ್ಕ ಅಳ್ಬೇಡ, ಅಕ್ಕ ಅಳ್ಬೇಡ ಎಂದು ಹೇಳಿ ನಾನು ಅಳುತ್ತಿದ್ದೆ. ನಾನಾಗ 3ನೇ ತರಗತಿಯಲ್ಲಿ ಓದುತ್ತಿದ್ದೆ. ಲಕ್ಕಿ, ನೀನಿನ್ನು ಹಾಸ್ಟೆಲ್ಗೆ ಹೋಗ್ತೀಯ, ಇಲ್ಲಿ ಮನೆಯಲ್ಲಿ ನಾನೊಬ್ಬಳೇ ಇರಬೇಕು. ನಾನು ಹೇಗಿರಬಹುದು, ಹೇಗಿರಬೇಕು ಎಂದು ನನಗೆ ಗೊತ್ತಾಗ್ತಿಲ್ಲ. ನನ್ನ ಅಮ್ಮ ನನಗೆ ಒಂದು ಕೆಲಸವನ್ನು ಮಾಡಲು ಬಿಡುತ್ತಿರಲಿಲ್ಲ. ಮಗಳೇ, ನೀನು ಚೆನ್ನಾಗಿ ಓದು, ಒಳ್ಳೆ ವಿದ್ಯಾಭ್ಯಾಸವನ್ನು ಪಡೆಯಬೇಕು ಎಂದು ಹೇಳುತ್ತಿದ್ರು. ಆದರೆ ಈಗ ನಾನು ಮನೆಯ ಎಲ್ಲ ಕೆಲಸವನ್ನು ಮಾಡಬೇಕು. ಅಕ್ಕ, ನಾನು ಹಾಸ್ಟೆಲಿಗೆ ಹೋಗೋದಿಲ್ಲಕ್ಕ, ನಾನು ನಿನ್ನ ಜೊತೆಗೇನೆ ಇರುತ್ತೇನೆ ಇಲ್ಲಿ. ಇಲ್ಲ ಲಕ್ಕಿ, ನೀನು ಹೋಗಬೇಕು. ಅಪ್ಪ ಅಮ್ಮನ ಕನಸನ್ನು ನನಸು ಮಾಡಬೇಕಾದ್ರೆ ನೀನು ಹಾಸ್ಟೆಲಲ್ಲಿ ಇದ್ದುಕೊಂಡು ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಕನಸನ್ನು ನನಸು ಮಾಡಬೇಕು. ನನ್ನ ಅಕ್ಕ ಕಾಲೇಜಲ್ಲಿ ಓದುತ್ತಿದ್ದಳು. ನೀನು ಹೆದರಬೇಡ ಲಕ್ಕಿ, ನಾನು ಹೇಗಾದರೂ ಮಾಡಿ ನಿನ್ನನ್ನು ಓದಿಸ್ತೇನೆ, ನಾನು ಕೆಲಸವನ್ನು ನೋಡುತ್ತೇನೆ ಎಂದು ನನ್ನ ಅಕ್ಕ ನನಗೆ ಆಶ್ವಾಸನೆಯನ್ನು ನೀಡಿದಳು. ನಮ್ಮ ಅಪ್ಪ ಅಮ್ಮ ಹೆತ್ತ ಮಕ್ಕಳಿಗೋಸ್ಕರ ಎಷ್ಟು ತ್ಯಾಗವನ್ನು ಮಾಡ್ತಾರಲ್ವಾ? ಈಗ ನಮ್ಮ ಅಪ್ಪ ಅಮ್ಮನ ಕನಸನ್ನು ನನಸು ಮಾಡೋದಕ್ಕೆ ನಾನು ಮತ್ತು ನೀನು ದೂರ ದೂರ ಇದ್ದು ತ್ಯಾಗ ಮಾಡಬೇಕು. ಈಗ ಒಬ್ಬರಿಗೊಬ್ಬರು ಒಂದೊಂದು ತ್ಯಾಗವನ್ನು ಮಾಡಿ ನಾವು ಒಳ್ಳೆಯ ಕೆಲಸವನ್ನು ಮಾಡುವ. ನಮಗೆ ಯಾರೂ ಇಲ್ಲ, ನಾನು ನಿನಗಾಗಿ, ನೀನು ನನಗಾಗಿ ಇರುವುದಷ್ಟೇ. ಇದ್ದುಕೊಂಡು ಚೆನ್ನಾಗಿ ಓದು ಲಕ್ಕಿ ಎಂದು ಅಳುತ್ತಾ ಹೇಳುತ್ತಿದ್ದಳು. ನಾನು ಒಂದು ದಿನ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಹಾಸ್ಟೆಲ್ಗೆ ಹೊರಟಾಗ ನನ್ನ ಅಕ್ಕ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಯಾಕಕ್ಕ ನೀನು ಬಿಕ್ಕಿ ಬಿಕ್ಕಿ ಅಳ್ತಿದ್ಯಲ್ಲ, ನಿನಗೆ ಬೇಸರವಾಗೋದಾದರೆ ನಾನು ಹೋಗೋದಿಲ್ಲಕ್ಕ, ಇಲ್ಲೇ ನಮ್ಮ ಪಕ್ಕದಲ್ಲಿರುವ ಶಾಲೆಗೆ ಹೋಗುತ್ತೇನೆ, ನಿನಗೂ ಕಷ್ಟ ಬೇಡ ಅಕ್ಕ ಎಂದು ನಾನು ಹೇಳಿದೆ. ಆದರೆ ಅಕ್ಕ, ಇಲ್ಲ ಕಣೋ, ನೀನು ಹಾಸ್ಟೆಲ್ಗೆ ಹೋಗಿ ಚೆನ್ನಾಗಿ ಓದಬೇಕು ಎಂದು ನನ್ನನ್ನು ಹಾಸ್ಟೆಲ್ಗೆ ಕಳುಹಿಸಿದ್ಲು. ನನ್ನ ಅಕ್ಕ ಮನೆಯಲ್ಲಿ ಒಂಟಿಯಾಗಿದ್ದಳು.
ಆಕೆಗೆ ಬೇಸರವಾಗಬಹುದು ಎಂದು ನಾನು ಅಳುತ್ತಾ ಬೇಸರ ಪಡುತ್ತಿದ್ದೆ. ನನ್ನ ಸಹಪಾಠಿಗಳು ನನಗೆ ಸಮಾಧಾನ ಮಾಡುತ್ತಿದ್ದರು. ನನ್ನ ಅಕ್ಕ ಕಾಲೇಜು ಮುಗಿಸಿ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಆಕೆ ತನ್ನ ಹಾಸ್ಟೆಲ್ ಫೀಸ್, ಸ್ಕೂಲ್ ಫೀಸನ್ನೆಲ್ಲ ಭರಿಸುತ್ತಿದ್ದಳು. ಆಕೆ ಒಬ್ಬಳೇ ಇರೋದಾದರೂ ಮನೆಯಲ್ಲಿ ಖರ್ಚುಗಳು ಇದ್ದವು. ನಾನು ನನ್ನ ಅಕ್ಕನ ಜೊತೆ ಹಾಸ್ಟೆಲ್ನ ಫೋನಿನಲ್ಲಿ ವಾರಕ್ಕೊಮ್ಮೆ ಮಾತನಾಡುತ್ತಿದ್ದೆ. ಕೆಲವೊಂದು ಸಲ ಅಮ್ಮನನ್ನು ನಾವಿಬ್ಬರೂ ನೆನೆಸಿ ಅಳುತ್ತಿದ್ದೆವು. 2-3 ತಿಂಗಳಿಗೊಮ್ಮೆ ಮನೆಗೆ ಬಂದು ಒಂದೆರಡು ದಿನ ಇದ್ದು ಹೋಗುತ್ತಿದ್ದೆ. ನನ್ನ ಅಕ್ಕನನ್ನು ನನ್ನ ಮಾವನ ಮಗನಿಗೆ ಮದುವೆ ಮಾಡಿಸಬೇಕೆಂದು ಮಾವ ಅಪ್ಪ ಅಮ್ಮ ಇರುವಾಗ ಒತ್ತಾಯ ಮಾಡಿದ್ದರು. ಮಾವನ ಮಗನಿಗೂ ಇಷ್ಟವಿತ್ತು. ಆದರೆ ನನ್ನ ಅಕ್ಕನನ್ನು ಅಮ್ಮನ ಸ್ನೇಹಿತೆ ತನ್ನ ಮಗನಿಗೆ ಕೊಡಬೇಕೆಂದು ಒತ್ತಾಯ ಮಾಡುತ್ತಿದ್ದಳು. ಎಲ್ಲರೂ ಒಪ್ಪಿಗೆ ಮೇರೆಗೆ ಅಮ್ಮನ ಸ್ನೇಹಿತೆಯ ಮಗನ ಜೊತೆ ನನ್ನ ಅಕ್ಕನ ನಿಶ್ಚಿತಾರ್ಥವೂ ನಡೆದಿತ್ತು. ಇದರಿಂದ ಮಾವ ಮತ್ತು ಮಾವನ ಮನೆಯವರಿಗೆ ಸ್ವಲ್ಪ ಬೇಸರವಾಗಿತ್ತು. ನನ್ನ ಅಕ್ಕನಿಗೆ ಮದುವೆ ವಯಸ್ಸು ಮೀರಿತ್ತು.
ನನ್ನ ಅಕ್ಕನಿಗೆ ಮದುವೆ ವಯಸ್ಸು
ಇನ್ನು ಆಕೆಯ ಮದುವೆಯ ಜವಾಬ್ದಾರಿ ನನ್ನ ಮೇಲಿತ್ತು. ನನ್ನಮ್ಮನ ಫ್ರೆಂಡ್ ಆರತಿ ಆಂಟಿ ತುಂಬ ಕಷ್ಟಪಟ್ಟು ಮಕ್ಕಳನ್ನು ಬೆಳೆಸಿದರು. ಮಕ್ಕಳು ಸಣ್ಣದಿರುವಾಗಲೇ ಆರತಿ ಆಂಟಿಯ ಪತಿ ತೀರಿಕೊಂಡಿದ್ದರು. ಇದರಿಂದ ತುಂಬ ಕಷ್ಟಪಟ್ಟು ಕೆಲಸಕ್ಕೆ ಹೋಗಿ ತನ್ನ ಎರಡೂ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರು. ಈ ಕಡೆ ನನ್ನ ಅಪ್ಪನಿಗೆ ಒಳ್ಳೆಯ ಕೆಲಸವಿತ್ತು. ನಮ್ಮ ಮನೆಯಲ್ಲಿ ಯಾವುದಕ್ಕೂ ತೊಂದರೆ ಇರಲಿಲ್ಲ. ನಾವು ಇಬ್ಬರು ಮಕ್ಕಳು. ಆರತಿ ಆಂಟಿ ನನ್ನ ಅಮ್ಮನೊಟ್ಟಿಗೆ ಒಳ್ಳೆಯ ಗೆಳೆತನವನ್ನು ಇಟ್ಟುಕೊಂಡಿದ್ದರು. ಆರತಿ ಆಂಟಿ ಮಕ್ಕಳು ಬೆಳೆಯುತ್ತಾ ದೊಡ್ಡವರಾಗಿದ್ದರು. ನನ್ನ ಅಕ್ಕ ಆಗ ಹೈಸ್ಕೂಲಲ್ಲಿ ಓದುತ್ತಿದ್ದಳು. ಆರತಿ ಆಂಟಿ ಬಂದು ನನ್ನ ಮನೆಯಲ್ಲಿ ಯಾವಾಗಲೂ ಮನೆಗೆ ಬಂದಾಗ, ಶೀಲಾ, ನಿನ್ನ ಮಗಳನ್ನು ನನ್ನ ಮಗನಿಗೆ ಯಾವಾಗ ಕೊಟ್ಟು ಮದುವೆ ಮಾಡ್ತೀಯಾ, ಬೇಗ ಮಾಡಿಸಿಬಿಡು ಎಂದು ಒತ್ತಾಯಿಸುತ್ತಿದ್ದರು. ನನ್ನ ಮಗಳ ವಿದ್ಯಾಭ್ಯಾಸ ಪೂರ್ತಿಯಾಗದೆ ನಾನು ಮದುವೆ ಮಾಡೋದಿಲ್ಲ. ನಮ್ಮ ಮಕ್ಕಳ ಮದುವೆ ಅದ್ಧೂರಿಯಾಗಿ ಮಾಡಬೇಕು, ವಿದ್ಯಾಭ್ಯಾಸನೂ ಪೂರ್ತಿಯಾಗಬೇಕು, ಸ್ವಲ್ಪ ಸಮಯ ನಾವು ಕಾಯಬೇಕು ಎಂದು ಹೇಳುತ್ತಿದ್ರು. ನನ್ನ ಅಕ್ಕನನ್ನು ಮಗನಿಗೆ ಮದುವೆ ಮಾಡಿಸಲು ಆರತಿ ಆಂಟಿ ತುದಿಗಾಲಿನಲ್ಲಿ ನಿಲ್ಲುತ್ತಿದ್ರು. ಆದರೆ ಅಪ್ಪ ಅಮ್ಮ ಮರಣ ಹೊಂದಿದ ನಂತರ ಆರತಿ ಆಂಟಿ ಮನೆಗೂ ಬರುತ್ತಾ ಇರಲಿಲ್ಲ. ಮದುವೆ ವಿಷಯದಲ್ಲಿ ಏನೂ ಮಾತನಾಡುತ್ತಿರಲಿಲ್ಲ. ನಮ್ಮ ಜೀವನದ ಪರಿಸ್ಥಿತಿ ತುಂಬ ಕಷ್ಟಕರವಾಗಿತ್ತು. ನೀವು ಹೇಗಿದ್ದೀರಾ, ಏನ್ ಮಾಡ್ತಿದ್ದೀರಾ ಎಂದು ಯಾರೂ ನಮ್ಮನ್ನು ಕೇಳುತ್ತಿರಲಿಲ್ಲ. ಆದರೆ ನನ್ನ ಅಕ್ಕ ಕಷ್ಟಪಟ್ಟು ನನ್ನನ್ನು ವಿದ್ಯಾವಂತಳನ್ನಾಗಿ ಮಾಡಿದ್ಲು. ಒಂದು ದಿನ ನನಗೆ ಇಂಟರ್ವ್ಯೂಗೆ ಕಾಲ್ ಬಂದಿತ್ತು. ನಾನು ಇಂಟರ್ವ್ಯೂ ಅಟೆಂಡ್ ಮಾಡಲು ಹೋದಾಗ ನನ್ನ ಕ್ರಿಯಾಶೀಲತೆಯನ್ನು ಕಂಡು ನನ್ನನ್ನು ಆಯ್ಕೆ ಮಾಡಿದ್ರು. ನಾನು ಆ ಸಂತೋಷದ ಕ್ಷಣಕ್ಕಾಗಿ ಕಾಯುತ್ತಿದ್ದೆ. ಮನೆಗೆ ಬೇಗನೆ ಬಂದು ನನ್ನ ಅಕ್ಕ ಡ್ಯೂಟಿಯಿಂದ ಮನೆಗೆ ಬರುವಾಗ ಆಕೆಗೆ ಒಂದು ಸಿಹಿ ಸುದ್ದಿಯನ್ನು ಕೊಡಬೇಕು ಎಂದು ನನ್ನ ಆಸೆಯಾಗಿತ್ತು. ಅಕ್ಕನನ್ನು ಕಾದೆ. ಅಕ್ಕ ಸಂಜೆ 6 ಗಂಟೆ ಆಗುವಾಗ ಮನೆಗೆ ಬರುತ್ತಿರುವಾಗಲೇ, ಅಕ್ಕ, ನಿನ್ಗೊಂದು ಸಿಹಿ ಸುದ್ದಿಯನ್ನು ಕೊಡಬೇಕೆಂದಿದ್ದೇನೆ ಎಂದು ಹೇಳಿ ನಾನು ಸ್ವೀಟ್ ಬಾಕ್ಸನ್ನು ಆಕೆಯ ಮುಂದಿಟ್ಟು ಇದನ್ನು ಒಂದು ತಿನ್ನು ಎಂದು ಹೇಳಿದೆ. ಏನ್ ಲಕ್ಕಿ, ಏನದು ಸಿಹಿ ಸುದ್ದಿ, ಮೊದಲು ನನಗೆ ಅದನ್ನು ಹೇಳು ಎಂದು ಅಕ್ಕ ಕುತೂಹಲದಿಂದ ಆಶ್ಚರ್ಯದಿಂದ ಕೇಳಿದ್ಲು. ಅಕ್ಕ, ನನಗೆ ಕೆಲಸ ಸಿಕ್ಕಿದೆ. ಅದು ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿರುವ ಒಂದು ಕಂಪನಿಯಲ್ಲಿ ನನಗೆ ಒಳ್ಳೆಯ ಹುದ್ದೆ ಸಿಕ್ಕಿದೆ ಅಕ್ಕ.
ಅಕ್ಕ ಹೌದಾ ಎಂದು ತುಂಬ ಸಂತೋಷಪಟ್ಲು. ಸಂತೋಷದಿಂದ ಅಂದು ರಾತ್ರಿ ನಮ್ಮ ಮನೆಯಲ್ಲಿ ಒಳ್ಳೆಯ ಅಡುಗೆಯನ್ನು ಮಾಡಿ ಬಡಿಸಿದ್ಲು. ನಾವಿಬ್ಬರೂ ನಗು ನಗುತ್ತಾ ಊಟ ಮಾಡಿದ್ವಿ. ಅಕ್ಕ ಪ್ರತಿದಿನ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಕೆಲಸ ಮಾಡುತ್ತಿದ್ದಳು. ಕೆಲವೊಮ್ಮೆ ರಾತ್ರಿ 9:30ಕ್ಕೆ ಹೋಗಿ ಬೆಳಗ್ಗೆ 6 ಗಂಟೆ ಸರಿಯಾಗಿ ಮನೆಗೆ ಬರುತ್ತಿದ್ದಳು. ಈ ರೀತಿ ಡೇ ಡ್ಯೂಟಿ ನೈಟ್ ಡ್ಯೂಟಿ ಮಾಡುತ್ತಿದ್ದಳು. ಅಕ್ಕ, ನೀನಿನ್ನು ಕೆಲಸಕ್ಕೆ ಹೋಗಬೇಡ, ನಾನು ಕೆಲಸಕ್ಕೆ ಹೋಗಿ ಸಂಪಾದಿಸುತ್ತೇನೆ, ಸ್ವಲ್ಪ ಸಮಯ ಮನೆಯಲ್ಲಿರು. ಇಲ್ಲ ಕಣೋ, ಈಗಲೇ ನನಗೆ ಕೆಲಸ ಬಿಡಲು ಸಾಧ್ಯ ಇಲ್ಲ. ಸ್ವಲ್ಪ ಸಮಯ ನಾನು ಕೆಲಸ ಮಾಡಿ ನಿಧಾನವಾಗಿ ನಾನು ನನ್ನ ಮ್ಯಾನೇಜರಲ್ಲಿ ಹೇಳಿ ಮತ್ತೆ ನಾನು ಕೆಲಸವನ್ನು ಬಿಡುತ್ತೇನೆ. ತಕ್ಷಣ ಕೆಲಸ ಬಿಡಬೇಕಂದ್ರೆ ಅದು ಹೇಗಾಗುತ್ತೆ? ಸರಿ ಅಕ್ಕ, ಈಗ ನನ್ನ ವಿದ್ಯಾಭ್ಯಾಸ ಪೂರ್ತಿಯಾಗಿದೆ. ನೀನು ನೈಟ್ ಡ್ಯೂಟಿ ಮಾಡೋದು ಬೇಡ, ಡೇ ಡ್ಯೂಟಿ ಮಾತ್ರ ಮಾಡಿದರೆ ಸಾಕು. ನೈಟ್ ಡ್ಯೂಟಿ ಮಾಡಲು ನನ್ನಿಂದ ಆಗೋದಿಲ್ಲ ಎಂದು ಹೇಳು. ಅದು ಆಗೋದಿಲ್ಲ ಕಣೋ, ಸಮಯ ಬಂದಾಗ ನಾನೇ ಬಿಡುತ್ತೇನೆ, ನೀನು ಅದರ ಬಗ್ಗೆ ಯೋಚನೆ ಮಾಡಬೇಡ. ಒಂದು ದಿನ ನಾನು ನನ್ನ ಸ್ನೇಹಿತರ ಜೊತೆಗೆ ಹೊರಗಡೆ ಹೋಗುವ ಎಂದು ಹೇಳಿದೆ. ನಾನು ರಜೆಯಲ್ಲಿ ಬಂದಾಗ ನಮ್ಮ ಊರಿನ 3 ಸ್ನೇಹಿತರು ನನಗೆ ಇದ್ರು. ಯಾವಾಗಲೂ ಬಂದು ಅವರ ಜೊತೆ ಆಟವಾಡುತ್ತಾ, ಪಟ್ಟಂಗ ಹೊಡೆಯುತ್ತಾ, ತಮಾಷೆ ಮಾಡುತ್ತಾ ಸಮಯ ಕಳೆಯುತ್ತಿದ್ವಿ. ಈಗ ನಾನು ಗೆಳೆಯರ ಜೊತೆ ಬೈಕ್ ರೈಡ್ ಮಾಡಲು ಶುರು ಮಾಡಿಬಿಟ್ಟಿದ್ದೆ. ನನ್ನ ಇಬ್ಬರು ಗೆಳೆಯರು ಬಂದರು. ಇನ್ನೊಬ್ಬ ನಾನು ಬರುವುದಿಲ್ಲ ಅಂದ. ಯಾಕೆ ಎಂದು ಕೇಳಿದರೆ, ಯಾಕೋ ನೀವು ಲಕ್ಷ್ಮಣ್ ಸಹವಾಸ ಮಾಡುತ್ತೀರಾ, ನಿಮಗೆ ಗೊತ್ತಿಲ್ವಾ? ಆಗ ನಾನು ಅವರಲ್ಲಿ ಕೇಳಿದೆ, ಯಾಕ್ರೋ ಆ ರೀತಿ ಎಂದ? ನನ್ನ ಜೊತೆ ಯಾಕೆ ಸೇರಬಾರ್ದು? ನನ್ನ ಸಹವಾಸ ಯಾಕೆ ಬೇಡ? ನಾನೇನು ತಪ್ಪು ಮಾಡಿದ್ದೇನೆ? ಆದರೆ ಅವರು ಏನೂ ಹೇಳದೆ ಮೌನವಾದರು. ಒಬ್ಬ, ಏನೋ ನೀನು ಮಾತನಾಡ್ತಿದ್ಯಾ? ಲಕ್ಕಿ ಏನು ಮಾಡಿದ್ದಾನೆ? ನಮ್ಮ ಬಾಲ್ಯದ ಗೆಳೆಯ ಅಲ್ವಾ? ಅವನ ಜೊತೆಗೆ ಸಮಯ ಕಳೆದರೆ ಏನಾಗುತ್ತೆ? ಅಲ್ಲ ಕಣ್ರೋ, ನಿಮಗೆ ಅವನ ಅಕ್ಕ ಏನು ಕೆಲಸ ಮಾಡುತ್ತಿದ್ದಾಳೆ, ಎಲ್ಲಿ ಹೋಗ್ತಾ ಇದ್ದಾಳೆ ಎಂದು ಗೊತ್ತಿಲ್ವಾ? ಆಕೆ ನೀಚ ಸ್ವಭಾವದವಳು, ಇಡೀ ಊರಿನವರು ಮಾತನಾಡ್ತಿದ್ದಾರೆ, ಅದು ನಿಮಗೆ ಗೊತ್ತಿಲ್ವಾ? ನಾನು ಬರುವುದಿಲ್ಲ, ನೀವು ಏನು ಬೇಕಾದರೂ ಮಾಡಿ ಎಂದು ಅವನು ಫೋನ್ ಕಟ್ ಮಾಡಿದ. ಆಗ ನಾನು ನನ್ನ ಉಳಿದೆರಡು ಗೆಳೆಯರಲ್ಲಿ ಕೇಳಿದೆ, ಏನು ಅವನು ಹೇಳ್ತಿದ್ದಾನೆ, ಏನು ಅಂತ ಮಾತನಾಡ್ತಿದ್ದಾನೆ? ಆಗ ಅವರು ಏನೂ ಮಾತನಾಡದೆ ತಲೆ ತಗ್ಗಿಸಿದ್ರು. ಅವರು, ಬಾಲಕ್ಕಿ ನಾವು ಮಸಾಲ್ ಪುರಿ ತಿಂದು ಬರುವ ಎಂದು ಕರೆದ್ರು. ಬೇಡ ಅಂದೆ. ನನಗೆ ಮನಸ್ಸಿಗೆ ತುಂಬ ಬೇಸರವಾಗಿ, ಯಾಕೆ ನನ್ನ ಅಕ್ಕನ ಬಗ್ಗೆ ಈ ರೀತಿ ಮಾತನಾಡಿದ್ರು ಎಂದು ಯೋಚಿಸುತ್ತಾ ನೇರವಾಗಿ ಮನೆಗೆ ಬಂದು ಬಿಟ್ಟೆ. ಅಕ್ಕ ಸಂಜೆ ಕೆಲಸದಿಂದ ಮನೆಗೆ ಬಂದು ಸ್ನಾನ ಮಾಡಿದಳು. ತಿಂಡಿಯೆಲ್ಲ ಆದ ನಂತರ ಅಡುಗೆ ಮಾಡಿಟ್ಟು ರಾತ್ರಿ 8 ಗಂಟೆ ಹೊತ್ತಿಗೆ ನೈಟ್ ಡ್ಯೂಟಿಗೆ ಹೊರಡುತ್ತಿದ್ದಳು. ಆಗ ನಾನು ಯೋಚಿಸ್ತಿದ್ದೆ, ಬೆಳಗ್ಗೆ ಹೊತ್ತು ಕಂಪನಿ ಕೆಲಸಕ್ಕೆ ಹೋಗುತ್ತಾಳೆ, ಆಗ ಮಾಮೂಲಿ ಡ್ರೆಸ್ಸನ್ನು ಧರಿಸಿ ಸಾಧಾರಣ ಮೇಕಪ್ಪಲ್ಲಿ ಹೋಗುತ್ತಿದ್ಲು. ಆದರೆ ನೈಟ್ ಡ್ಯೂಟಿ ಬಂದಾಗ ಇದ್ದುದ್ರಲ್ಲಿ ಒಳ್ಳೆ ಡ್ರೆಸ್ಸನ್ನು ಧರಿಸುತ್ತಿದ್ದಳು. ತುಂಬ ಮೇಕಪ್ ಮಾಡಿಕೊಂಡು ಅಲಂಕೃತವಾಗಿ ಹೊರಡುತ್ತಿದ್ದಳು. ಅದನ್ನು ಗಮನಿಸುತ್ತಿದ್ದ ನಾನು ಅಂದು ಕೇಳಿಬಿಟ್ಟೆ, ಅಲ್ಲ ಅಕ್ಕ, ನೀನು ಬೆಳಗ್ಗೆ ಕೆಲಸಕ್ಕೆ ಹೋಗ್ತೀಯ ತಾನೆ, ಆದರೆ ಇಷ್ಟೊಂದು ಅಲಂಕೃತವಾಗಿ ಹೋಗೋದಿಲ್ಲ. ಆದರೆ ನೈಟ್ ಡ್ಯೂಟಿಗೆ ಹೋಗುವಾಗ ಯಾಕೆ ಇಷ್ಟೊಂದು ಅಲಂಕಾರ ಮಾಡಬೇಕು?
ನನ್ನ ಮಾತಿನಿಂದ ಆಕೆಗೆ ಏನೋ ಒಂಥರ ಆಯಿತು. ಮುಖದ ಎಕ್ಸ್ಪ್ರೆಷನ್ ಬದಲಾಯಿತು. ಅಲ್ಲ ಕಣೋ, ನೈಟ್ ಡ್ಯೂಟಿ ಅಲ್ವಾ, 2 ಗಂಟೆ ರಾತ್ರಿ ತನಕ ಡ್ಯೂಟಿ ಇರುತ್ತೆ. ನಿದ್ದೆ ಬಾರದೇ ಇರಲಿ ಎಂದು ಮೇಕಪ್ ಮಾಡಿಕೊಂಡು ಹೋಗುತ್ತೇನೆ. ಬೆಳಗ್ಗೆ ದೀರ್ಘವಾದ ಸಮಯ ಮೇಕಪ್ ಉಳಿಯೋದಿಲ್ಲ. ಬೆವರಿಗೆ ಮುಖ ತೊಳೆಯುವಾಗ ಮೇಕಪ್ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಹೋಗುತ್ತದೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಹೋಗುವಾಗ ಲೈಟ್ ಮೇಕಪ್ ಮಾಡೋದು. ಯಾಕೋ ಈ ರೀತಿಯ ಪ್ರಶ್ನೆಯನ್ನು ಕೇಳ್ತೀಯಾ? ನನಗೆ ನನ್ನ ಗೆಳೆಯ ಹೇಳಿದ ಮಾತು ಮನಸ್ಸಿಗೆ ಚುಚ್ಚುತ್ತಲೇ ಇತ್ತು. ನನ್ನ ಅಕ್ಕನಿಗೆ ಆ ರೀತಿ ಯಾಕೆ ಹೇಳಿದ? ನನ್ನ ಅಕ್ಕ ಏನಾಗಿದ್ದಾಳೆ ಎಂಬ ಗೊಂದಲ ನನಗಾಗಿತ್ತು. ನಾನು ಎಷ್ಟೇ ಒತ್ತಾಯ ಮಾಡಿದ್ರೂ ನನ್ನ ಅಕ್ಕ ಕೆಲಸವನ್ನು ಬಿಡಲು ರೆಡಿ ಇರುತ್ತಿರಲಿಲ್ಲ. ಮದುವೆ ವಿಷಯ ಬಂದಾಗ ನೀನು ಈಗ ಮದುವೆ ವಿಷಯ ಮಾತನಾಡಬೇಡ, ಈಗ ಸ್ವಲ್ಪ ಸಮಯ ಹಾಗೇನೆ ಮುಂದುವರಿಯಲಿ ಎಂದು ಹೇಳುತ್ತಿದ್ಲು. ಆದರೆ ನನಗೆ ಅಕ್ಕನ ಮದುವೆ ಮಾಡಬೇಕು, ಅದು ನನ್ನ ಜವಾಬ್ದಾರಿಯಾಗಿತ್ತು ಎಂದು ಅನ್ನಿಸ್ತು. ನಾನು ಹೇಗಾದರೂ ಆರತಿ ಆಂಟಿ ಮನೆಗೆ ಹೋಗಬೇಕು, ಮದುವೆ ವಿಚಾರ ಮಾತನಾಡಬೇಕು ಎಂದು ನಾನು ಅವರ ಮನೆಗೆ ಹೋದಾಗ ಅವರು ಆ ಸ್ಥಳದಿಂದ ಬೇರೆ ಕಡೆ ಮನೆ ಮಾಡಿದ್ದಾರೆ ಎಂದು ಗೊತ್ತಾಯಿತು. ಇನ್ನೊಂದು ದಿನ ನಾನು ಅವರ ಮನೆಯನ್ನು ಹುಡುಕಿಕೊಂಡು ಹೋಗಬೇಕೆಂದುಕೊಂಡೆ. ಆರತಿ ಆಂಟಿಯವರ ವಿಳಾಸ ಎಲ್ಲಿ ಎಂದು ಕೇಳಿದರೆ ಅಕ್ಕ ಹೇಳುತ್ತಿರಲಿಲ್ಲ. ಲಕ್ಕಿ, ನೀನೀಗ ನನ್ನ ಮದುವೆ ವಿಷಯವನ್ನು ಬಿಟ್ಟು ಬಿಡು, ನಾನು ಸಮಯ ಬಂದಾಗ ಹೇಳುತ್ತೇನೆ ಎಂದು ಹೇಳುತ್ತಿದ್ಲು. ಅಕ್ಕ ಹೀಗೆ ಯಾಕೆ ಹೇಳುತ್ತಿದ್ದಾಳೆ ಎಂದು ನಾನು ಯೋಚಿಸ್ತಿದ್ದೆ. ಹೀಗೆ ದಿನಗಳು ಮುಂದುವರಿಯುತ್ತಿತ್ತು. ನಾನು ಇವತ್ತು ರಾತ್ರಿ ಬೇಗನೆ ಮಲಗಿಕೊಳ್ಳಬೇಕು, ನನಗೆ ಬೆಳಗ್ಗೆ ಬೇಗನೆ ಎದ್ದು ಡ್ಯೂಟಿಗೆ ಜಾಯಿನ್ ಆಗಬೇಕಾಗಿದೆ. ಮೊದಲ ದಿನದ ಡ್ಯೂಟಿ ಬೇರೆ, ಅಲ್ಲಿಯ ವಾತಾವರಣ ಹೇಗಿರುತ್ತೆ ಎಂಬ ಭಯ ಕೂಡ ನನ್ನಲ್ಲಿತ್ತು. ಅಕ್ಕ ಬೆಳಗ್ಗೆ ಬೇಗನೆ ಎದ್ದು ತಿಂಡಿ ರೆಡಿ ಮಾಡಿ ನನ್ನನ್ನು ಎಬ್ಬಿಸಿದ್ಲು. ನಾನು ಬೇಗ ಸ್ನಾನ ಮಾಡಿ ಬಂದು ಒಟ್ಟಿಗೆ ಇಬ್ಬರು ತಿಂಡಿ ತಿಂದು ಡ್ಯೂಟಿಗೆ ಹೊರಟೆವು. ಅಕ್ಕ ನನ್ನಲ್ಲಿ ಹೇಳಿದಳು, ಅಪ್ಪ ಅಮ್ಮನಲ್ಲಿ ಆಶೀರ್ವಾದ ತೆಗೆದುಕೋ, ದೇವರಲ್ಲಿ ಪ್ರಾರ್ಥಿಸು, ಎಲ್ಲ ಒಳ್ಳೆಯದಾಗಲಿ. ನಾನು ದೇವರಿಗೆ ಕೈ ಮುಗಿದು ಅಪ್ಪ ಅಮ್ಮನ ಭಾವಚಿತ್ರಕ್ಕೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಂಡು ನನ್ನ ಕೆಲಸಕ್ಕೆ ಹೋದೆ. ಮೊದಲ ದಿನವೇ ನನ್ನ ಬಾಸ್ನಿಂದ ಮೆಚ್ಚುಗೆಯನ್ನು ಗಳಿಸಿದೆ. ನನಗೂ ತುಂಬ ಸಂತೋಷವಾಯಿತು. ಹೀಗೆ ನಮ್ಮ ದಿನಗಳು ಮುಂದುವರಿಯುತ್ತಿತ್ತು. ಅಲ್ಲಿ ಹೊಸದಾಗಿ ಒಬ್ಬಳು ಹುಡುಗಿ ಕೆಲಸಕ್ಕೆ ಜಾಯಿನ್ ಆಗಿದ್ಲು. ಆಕೆಯ ಹೆಸರು ಶ್ರೇಯಾ. ಅವಳು ಮತ್ತು ನಾನು ಒಳ್ಳೆಯ ಫ್ರೆಂಡ್ಸ್ ಆದ್ವಿ. ಬರುಬರುತ್ತಾ ನಮ್ಮಿಬ್ಬರ ನಡುವೆ ಪ್ರೀತಿ ಉಂಟಾಯಿತು. ನಾವಿಬ್ಬರು ನಮ್ಮ ನೋವು ನಲಿವು ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದೆವು. ಒಂದು ದಿನ ಆಕೆ ಹೇಳಿದ್ಲು, ನಾವಿಲ್ಲಿ ಪಕ್ಕದಲ್ಲಿರುವ ಊರಲ್ಲಿ ವಾಸವಾಗಿದ್ದೆವು. ಆದರೆ ನನ್ನ ಅಣ್ಣನಿಗೆ ಒಂದು ಹುಡುಗಿಯ ಮಾತುಕತೆಯಾಗಿತ್ತು. ಆಕೆಯ ಅಪ್ಪ ಅಮ್ಮ ತೀರಿಕೊಂಡಿರೋದ್ರಿಂದ ಮದುವೆಗೆ ತಡವಾಯಿತು. ಅಮ್ಮನಿಗೆ ಆಕೆಗೆ ವಯಸ್ಸು ಮೀರಿರೋದ್ರಿಂದ ಅಣ್ಣನಿಗೆ ಆಕೆಯೊಂದಿಗೆ ಮದುವೆ ಮಾಡಲು ಇಷ್ಟವಿಲ್ಲ. ನನ್ನ ಅಣ್ಣನಲ್ಲಿ ನೀನು ಅವಳನ್ನು ಮದುವೆ ಆಗಬಾರ್ದು ಎಂದು ಒತ್ತಾಯಿಸುತ್ತಿದ್ರು. ಆದರೆ ನನ್ನ ಅಣ್ಣ ನಾನು ಮದುವೆ ಆದರೆ ಅವಳನ್ನೇ ಬೇರೆ ಯಾವ ಹುಡುಗಿಯನ್ನು ಮದುವೆ ಆಗೋದಿಲ್ಲ ಎಂದು ಹಠ ಹಿಡಿದ. ನಾವು ಅಲ್ಲಿಂದ ಮನೆ ಖಾಲಿ ಮಾಡಿದರೆ ನನ್ನ ಅಣ್ಣನ ಮನಸ್ಸು ಬದಲಾಗಬಹುದು ಎಂದು ಈ ಊರನ್ನು ಬಿಟ್ಟು ಬೇರೆ ಊರಲ್ಲಿ ಮನೆ ಮಾಡಿದ್ವಿ. ಆದರೆ ಅಣ್ಣ ಈ ಊರಲ್ಲಿ ಒಂದು ಕಂಪನಿಯಲ್ಲಿ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ. ಆದ್ದರಿಂದ ನನಗೆ ಬರಲು ಸಾಧ್ಯ ಇಲ್ಲ ಎಂದು ಆ ಊರಿಗೆ ಬರ್ತಾ ಇರಲಿಲ್ಲ. ನಮ್ಮ ಮನೆ ಹೇಗಿದೆ ಎಂದು ಅವನು ನೋಡಲಿಲ್ಲ.
ಈಗ ಅವನು ಕಂಪನಿ ಆದೇಶದಲ್ಲಿ ವಿದೇಶದಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಅಮ್ಮನ ಜೊತೆ ಅಣ್ಣ ಸಿಟ್ಟು ಮಾಡಿಕೊಂಡಿದ್ದಾನೆ. ಅಷ್ಟೇನು ಮಾತನಾಡೋದಿಲ್ಲ. ಮನೆಗೆ ಫೋನ್ ಮಾಡಿದರೆ ನನ್ನಲ್ಲಿ ಮಾತನಾಡುತ್ತಾನೆ. ಅಮ್ಮನಲ್ಲಿ ಒಂದೆರಡು ಮಾತನಾಡಿ ಫೋನ್ ಕಟ್ ಮಾಡುತ್ತಾನೆ. ಆದರೆ ಪ್ರತಿ ತಿಂಗಳು ತನ್ನ ಸಂಬಳದಿಂದ ಹಣವನ್ನು ಮನೆಗೆ ತಪ್ಪದೇ ಕಳುಹಿಸುತ್ತಾನೆ. ಆತ ಎಷ್ಟೇ ಬೇಡಿಕೊಂಡ್ರೂ ಅವಳನ್ನು ಮಾತ್ರ ಮದುವೆಯಾಗಲು ಅಮ್ಮ ಒಪ್ಪುವುದಿಲ್ಲ. ಇದರಿಂದ ಅವನು ಅಮ್ಮನ ಜೊತೆ ತುಂಬ ಬೇಸರ ಮಾಡಿಕೊಂಡಿದ್ದಾನೆ. ಆಗ ನಾನು ಶ್ರೇಯಾಳಲ್ಲಿ ನನ್ನ ಅಕ್ಕನ ವಿಷಯ ಕೂಡ ಇದೇ ರೀತಿಯಾಗಿದೆ. ನನ್ನ ಅಪ್ಪ ಅಮ್ಮ ಮರಣ ಹೊಂದಿದ ನಂತರ ಆ ಹುಡುಗನ ಮನೆಯವರು ಅಕ್ಕನ ಮದುವೆ ವಿಷಯದಲ್ಲಿ ಏನೂ ಮಾತುಕತೆ ಮಾಡುತ್ತಿಲ್ಲ. ನನ್ನ ಅಪ್ಪ ಇರುವಾಗ ಬೇಕಾದಷ್ಟು ದುಡ್ಡು ಇತ್ತು. ಆಗ ಈಗಲೇ ಮದುವೆ ಮಾಡಬೇಕು ಎಂದು ಒತ್ತಾಯಿಸುತ್ತಿದ್ರು. ಎಂಥ ನೀಚ ಸ್ವಭಾವದ ಆಂಟಿಯವರು. ನಮ್ಮಲ್ಲಿದ್ದಾಗ ಹುಡುಗಿ ಕೊಡಿ ಎಂದು ಅಂಗಲಾಚುತ್ತಿದ್ರು. ಆದರೆ ನಮ್ಮಲ್ಲಿ ಏನೂ ಇಲ್ಲ ಅಂದಾಗ ಮದುವೆ ವಿಚಾರ ಮಾತನಾಡುತ್ತಿಲ್ಲ. ಈಗ ಅವರು ಎಲ್ಲಿದ್ದಾರೆ ಎಂದು ಗೊತ್ತೇ ಇಲ್ಲ. ನಾನು ಅಕ್ಕನಲ್ಲಿ ಹೇಳುತ್ತಿದ್ದೇನೆ, ನಾನು ಅವರ ಮನೆಯನ್ನು ಹುಡುಕಿಕೊಂಡು ಹೋಗುತ್ತೇನೆ, ನಿನ್ನ ಮದುವೆ ವಿಷಯ ಮಾತನಾಡುತ್ತೇನೆ. ಆದರೆ ಅಕ್ಕ ಆ ವಿಷಯ ಬಿಟ್ಟು ಬಿಡು ಎಂದು ಹೇಳುತ್ತಿದ್ದಾಳೆ. ಯಾಕೋ ಗೊತ್ತಿಲ್ಲ ಎಂದು ಶ್ರೇಯಾಳಲ್ಲಿ ಹೇಳಿದೆ. ಒಂದು ದಿನ ಮನೆಗೆ ಬಂದು, ಅಕ್ಕ ನೀನಿನ್ನು ಕೆಲಸಕ್ಕೆ ಹೋಗಬೇಡ, ನಿನಗೆ ನಾನು ಮದುವೆ ಮಾಡಿಸಬೇಕು. ನಾನು ಆರತಿ ಆಂಟಿಯ ಮನೆಗೆ ಹೋಗಬೇಕಾಗಿದೆ. ಆರತಿ ಆಂಟಿಯ ಮೊಬೈಲ್ ನಂಬರ್ ಕೊಡು ಎಂದು ಒತ್ತಾಯ ಮಾಡಿದೆ. ಆದರೆ ಅಕ್ಕ ಮೊಬೈಲ್ ನಂಬರ್ ಕೊಡಲು ನಿರಾಕರಿಸಿದಳು. ನನ್ನ ಮದುವೆ ವಿಷಯ ಮಾತನಾಡಬೇಡ, ಪುನಃ ಶುರು ಮಾಡಿಬಿಟ್ಟಿಯಾ ಎಂದು ಸಿಟ್ಟುಗೊಂಡಳು. ಆಗ ನನಗೆ ಅಕ್ಕನ ಮೇಲೆ ಸಿಟ್ಟು ಬಂದು, ನೀನು ಮದುವೆಯಾಗಲು ಒಪ್ಪದಿದ್ರೆ ಅಥವಾ ಆರತಿ ಆಂಟಿಯ ಮನೆಯ ವಿಳಾಸವನ್ನು ಕೊಡದಿದ್ರೆ ನಾನು ಇನ್ನು ಮುಂದೆ ಮನೆಗೆ ಬರೋದೇ ಇಲ್ಲ ಎಂದು ನೇರವಾಗಿ ಮನೆಯಿಂದ ಹೊರಗಡೆ ಹೋದೆ. ಆಗ ಅಕ್ಕ ನನ್ನ ಕೈಯನ್ನು ಹಿಡಿದು, ಲಕ್ಕಿ, ಆ ರೀತಿ ಮಾಡಬೇಡ, ನನಗೆ ಬೇರೆ ಯಾರಿದ್ದಾರೆ, ಮನೆ ಬಿಟ್ಟು ಹೋಗುತ್ತೇನೆ ಅಂದರೆ ನನಗೆ ಯಾರಿದ್ದಾರೆ ಎಂದಳು. ಹಾಗಾದರೆ ಆರತಿ ಆಂಟಿ ನಂಬರ್ ಕೊಡು ಎಂದಾಗ ಅಕ್ಕ ನಂಬರ್ ಕೊಟ್ಟಳು. ಆ ನಂಬರ್ ಸ್ವಿಚ್ ಆಫ್ ಆಗಿದೆ ಎಂದು ಅಲ್ಲಿಂದ ಕೇಳಿಸಿತು. ನನ್ನ ಮದುವೆಯನ್ನು ಆರತಿ ಆಂಟಿ ಮಾಡಲು ಒಪ್ಪುವುದಿಲ್ಲ, ಮದುವೆ ವಿಷಯ ಮಾತನಾಡಬಾರ್ದು ಎಂದು ಆಕೆ ಮೊಬೈಲ್ ನಂಬರನ್ನು ಬದಲಾಯಿಸಿದ್ದಾಳೆ ಎಂದು ಅಕ್ಕ ಹೇಳಿದ್ಲು. ಅದು ಬೇಡದಿದ್ರೆ ಬೇಡ ಬಿಡು, ನಾನು ಬೇರೆ ಸಂಬಂಧ ನಿನಗೆ ನೋಡುತ್ತೇನೆ, ನೀನು ನಿನ್ನ ಕೆಲಸವನ್ನು ಬಿಟ್ಟು ಬಿಡು ಎಂದೆ. ಯಾಕೋ ಲಕ್ಕಿ, ನೀನು ತುಂಬ ಹಠ ಹಿಡಿದಿದ್ಯಾ, ನಾನು ಕೆಲಸವನ್ನು ಬಿಡೋದಿಲ್ಲ, ನನಗೆ ಮದುವೆನೂ ಬೇಡ, ಸಮಯ ಬಂದಾಗ ನಾನೇ ಮದುವೆ ಆಗುತ್ತೇನೆ, ನಿನಗೇನು ಹೇಳಿದರೆ ಅರ್ಥ ಆಗೋದಿಲ್ಲ ಎಂದು ಹೇಳಿದ್ಲು. ನೀನು ದುಃಖಿಸಬೇಡ ಅಕ್ಕ, ನಿನಗೆ ಇದಕ್ಕಿಂತ ಒಳ್ಳೆಯದಾದ ಸಂಬಂಧವನ್ನು ನಾನು ನೋಡಿ ಮದುವೆ ಮಾಡಿಸುತ್ತೇನೆ. ಸಾಕಕ್ಕ, ನೀನಿನ್ನು ಕೆಲಸಕ್ಕೆ ಹೋಗಬೇಡ. ಆದರೆ ಅವತ್ತು ನನ್ನ ಅಕ್ಕ, ಸರಿ ಕಣೋ, ನಾನು ಇನ್ಮುಂದೆ ಡೇ ಡ್ಯೂಟಿ ಅಥವಾ ನೈಟ್ ಡ್ಯೂಟಿ ಯಾವುದಕ್ಕೂ ಹೋಗೋದಿಲ್ಲ, ನಾಳೆ ದಿನ ಹೋಗಿ ಬಾಸ್ ಹತ್ರ ಹೇಳಿ ಬರುತ್ತೇನೆ ಎಂದಳು. ಮರುದಿನ ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೊರಟು ಹೋಗುತ್ತಾಳೆ. ಸಂಜೆ ಬರುತ್ತಾಳೆ. ರಾತ್ರಿ ಊಟ ಆದ ನಂತರ ಅಲಂಕಾರವನ್ನು ಮಾಡಿಕೊಂಡು ಹೊರಡುತ್ತಾಳೆ. ಆಗ ನನ್ನ ಮನಸ್ಸಲ್ಲಾಯಿತು, ಆಕೆ ರಾತ್ರಿ ಮಾಡುವ ಕೆಲಸವಾದರೂ ಏನು ಎಂದು ನಾನು ನೋಡಬೇಕಾಗಿದೆ. ಇನ್ಮುಂದೆ ಅಕ್ಕ ಕೆಲಸಕ್ಕೆ ಹೋಗೋದಿಲ್ಲ, ಇವತ್ತೇ ನಾನು ಅವಳನ್ನು ಹಿಂಬಾಲಿಸಬೇಕು ಎಂದು ಅಕ್ಕನನ್ನು ಹಿಂಬಾಲಿಸುತ್ತಾ ಹೋದೆ.
ಅಕ್ಕ ಆಟೋಗೆ ಕೈ ತೋರಿಸಿ ಅದರಲ್ಲಿ ಹೋದಳು. ನಾನಾಗ ಹಿಂದೆ ಬರುತ್ತಿರುವ ಆಟೋದಲ್ಲಿ ಹೋದೆ. ಅವಳೊಂದು ಕಡೆ ಇಳಿದು ಒಂದು ಮನೆ ಒಳಗಡೆ ಹೋದಳು. ನಾನು ಕೂಡ ಅವಳ ಹಿಂದುಗಡೆ ಹೋಗುತ್ತಿದ್ದೆ. ದೊಡ್ಡದಾದ ಮನೆ, ತುಂಬ ಐಷಾರಾಮಿಯಾಗಿತ್ತು. ಮನೆಗೆ ಹೋಗುತ್ತಲೇ ಮನೆ ಕೆಲಸದಾಳು, ಅಮ್ಮವ್ರೇ ಬನ್ನಿ, ಯಜಮಾನರು ಆಗದಿಂದ ನಿಮಗಾಗಿ ಕಾಯುತ್ತಿದ್ದಾರೆ ಎಂದು ಹೇಳಿದಾಗ ಅಕ್ಕ ಸೀದಾ ಒಳಗಡೆ ಹೋದಳು. ನಾನು ಅವರಿಗೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಒಳಗಡೆ ಪ್ರವೇಶಿಸಿ ಒಂದು ಕಡೆ ಕದ್ದು ಮುಚ್ಚಿ ಅಡಗಿ ಕೂತೆ. ಆಗ ಅಲ್ಲಿ ಮಂಚದಲ್ಲಿ ಒಬ್ಬರು ಮಲಗಿದ್ರು. ಬಂದ್ಯಾ, ಏನ್ ವಿಷಯ, ಹೇಗಿದ್ದೀಯಾ ಎಂದು ಅಕ್ಕಳನ್ನು ವಿಚಾರಿಸಿದ್ರು. ಅಕ್ಕ ಅವರ ಸೇವೆಯನ್ನು ಮಾಡುತ್ತಿದ್ದಳು. ಅಕ್ಕ ಅವರಿಗೆ ರಾತ್ರಿ ಊಟವನ್ನು ಅಡುಗೆ ಕೋಣೆಯಿಂದ ತಂದು ಬಾಯಿಗೆ ಕೊಡುತ್ತಿದ್ದಳು. ನನಗೆ ಕುತೂಹಲ ಜಾಸ್ತಿಯಾಯಿತು. ಯಾರ ಸೇವೆಯನ್ನು ಮಾಡುತ್ತಿದ್ದಾಳೆ, ಯಾಕೆ ಈ ರೀತಿ ಸೇವೆಯನ್ನು ಮಾಡುತ್ತಿದ್ದಾಳೆ ಎಂದು. ಅಷ್ಟೊತ್ತಿಗೆ ಮನೆಯ ಕೆಲಸದ ಆಳು ಆಕೆಯ ಮನೆಗೆ ಹೋಗಿದ್ದಳು. ಮನೆಯಲ್ಲಿ ಅವರಿಬ್ಬರೇ ಇದ್ದರು. ನಾನು ಮೆಲ್ಲನೆ ಇಣುಕಿ ನೋಡುವಾಗ ಅದು ಬೇರೆ ಯಾರೂ ಆಗಿರಲಿಲ್ಲ, ಅದು ಅಕ್ಕನನ್ನು ಮದುವೆಯಾಗಬೇಕೆಂದಿದ್ದ ವಿರಾಟ್ ಆಗಿದ್ರು. ಅಯ್ಯೋ, ಏನ್ ನಡೆಯುತ್ತಿದೆ, ನನಗೇನು ಅರ್ಥ ಆಗ್ತಾ ಇಲ್ಲ. ಇವರೇಕೆ ಇಲ್ಲಿ ಮಲಗಿಕೊಂಡಿದ್ದಾರೆ? ಹಾಗಾದ್ರೆ ಅಕ್ಕ ಪ್ರತಿದಿನ ರಾತ್ರಿ ಇದೇ ಕೆಲಸಕ್ಕೆ ಬರೋದಾ ಏನೆಂದು ನನಗೆ ಅರ್ಥವಾಗ್ತಾ ಇರಲಿಲ್ಲ. ಅಷ್ಟೊತ್ತಾಗುವಾಗ ಅಕ್ಕ ಲ್ಯಾಪ್ಟಾಪ್ ತೆಗೆದು ಕೆಲಸ ಮಾಡುತ್ತಾ, ರೀ, ನಿನ್ನೆ ನನ್ನ ತಮ್ಮನಿಗೆ ಮದುವೆ ಸಂಬಂಧವನ್ನು ಮಾತನಾಡಲು ಬಂದ್ರಲ್ಲ, ಅದು ಯಾರು ಅಂತ ಅಂದುಕೊಂಡಿದ್ದೀರಾ? ಯಾರ್ ನೀತಾ, ಪರಿಚಯಸ್ಥರಾ? ಪರಿಚಯಸ್ಥರೇ, ಮತ್ಯಾರು, ನಿಮ್ಮ ತಂಗಿ ಮತ್ತು ನಿಮ್ಮ ಅಮ್ಮ. ಅದನ್ನು ಕೇಳಿದಾಗ ನನ್ನ ರೋಮಗಳೆಲ್ಲ ಎದ್ದು ನಿಂತಿತು. ಹೌದ್ರಿ, ನಿಮ್ಮ ಅಮ್ಮ ನನ್ನನ್ನು ನೋಡುತ್ತಿದ್ದಂತೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು. ನನ್ನನ್ನು ಏನೆಲ್ಲ ಅಂದ್ರು. ನಿಮ್ಮ ಅಮ್ಮನಿಗೆ ಹಣದ ಮೋಹ ಬಿಡಲಿಲ್ಲ. ನನ್ನ ಮಗನಿಗೆ ಶ್ರೀಮಂತ ಹುಡುಗಿ ಬೇಕು ಅಂತ ಹಠ ಹಿಡಿದಿದ್ದಾರೆ. ಇನ್ಮುಂದೆ ನಮ್ಮ ಸಂಬಂಧದ ವಿಷಯದಲ್ಲಿ ಮಾತನಾಡೋದೇ ಬೇಡ ಎಂದು ಹೇಳಿ ನಮಗೂ ನಿಮಗೂ ಯಾವುದೇ ರೀತಿಯ ಸಂಬಂಧ ಮಾಡಲು ಬರಬೇಡಿ ಎಂದು ಹೇಳಿ ಹೋಗಿದ್ದಾರೆ. ಹೌದಾ, ಹೀಗೆಲ್ಲ ಅಂದ್ರ? ಅಲ್ಲ ರೀ, ಇವರಿಗೆ ನಮ್ಮ ವಿಷಯ ಗೊತ್ತೇ ಇಲ್ಲ. ಗೊತ್ತಾದರೆ ಏನು ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ನೀನು ಚಿಂತಿಸಬೇಡ ನೀತಾ, ನಾನೆಲ್ಲ ಸರಿ ಮಾಡುತ್ತೇನೆ. ಅಲ್ಲ ರೀ, ನಾಳೆಯಿಂದ ನಾನು ನಿಮ್ಮ ಸೇವೆಯನ್ನು ಮಾಡಲಾಗಲಿ ಕೆಲಸಕ್ಕಾಗಲಿ ಎಂದು ಹೋಗೋದಿಲ್ಲ ಎಂದು ನನ್ನ ತಮ್ಮನಲ್ಲಿ ಹೇಳಿದ್ದೇನೆ. ನಾನು ಅವನಿಗೆ ಕೊಟ್ಟ ಮಾತನ್ನು ಹಿಂತೆಗೆಯುವುದಿಲ್ಲ. ಏನು ಮಾತು ಎಂದು ಹೇಳ್ತೀಯ ನೀತಾ? ನಾನು ಈ ಸ್ಥಿತಿಯಲ್ಲಿರುವಾಗ ನೀನು ಹೇಗೆ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗ್ತೀಯಾ? ನಾನು ಬೇರೆ ಯಾರೂ ಅಲ್ಲ ತಾನೆ, ನಿನ್ನ ಗಂಡನಲ್ವಾ? ಅಮ್ಮನ ದೃಷ್ಟಿಯಲ್ಲಿ, ಸಮಾಜದ ದೃಷ್ಟಿಯಲ್ಲಿ ನಮಗೆ ಮದುವೆ ಆಗದಿದ್ರೂ ನಾವು ಕಾನೂನು ದೃಷ್ಟಿಯಲ್ಲಿ ಗಂಡ ಹೆಂಡತಿ ತಾನೆ. ನನಗೆ ಇದನ್ನು ಕೇಳಿ ಹಾಗೇನೆ ಆಶ್ಚರ್ಯವಾಯಿತು. ಏನು, ನನ್ನ ಅಕ್ಕನಿಗೆ ಈಗಾಗಲೇ ಮದುವೆ ಆಗಿದ್ಯಾ? ಯಾಕೆ ಈ ವಿಷಯವನ್ನು ನನ್ನಲ್ಲಿ ಮುಚ್ಚಿಡುತ್ತಿದ್ದಾಳೆ? ಆ ಕಾರಣಕ್ಕಾಗಿ ಮದುವೆ ವಿಷಯ ಹೇಳಿದಾಗ ಈಗ ಬೇಡ ಈಗ ಬೇಡ ಅನ್ನುತ್ತಿದ್ಲು. ಅಲ್ಲ ಕಣೆ ನೀತಾ, ನಾನು ಆಕ್ಸಿಡೆಂಟಲ್ಲಿ ಈ ರೀತಿ ಆಗದಿದ್ರೆ ನಿನ್ನನ್ನು ಯಾವಾಗಲೂ ನಾನೇ ಮದುವೆ ಆಗುತ್ತಿದ್ದೆ. ಅಮ್ಮನನ್ನು ಒಪ್ಪಿಸಿ ನಾನು ಮನೆಗೆ ಕರ್ಕೊಂಡು ಹೋಗ್ತಿದ್ದೆ ಅಲ್ವಾ? ಏನು ಮಾಡೋದು, ಈ ರೀತಿ ಒಂದು ಆಗೋದಿತ್ತು. ನೀನು ನನಗೆ ಆ ಸಮಯದಲ್ಲಿ ಸಿಗದಿದ್ರೆ ನನ್ನ ಪೋಸ್ಟ್ ಹೋಗಿ ಈಗ ನನಗೆ ಏನೂ ಇರ್ತಿರ್ಲಿಲ್ಲ. ನಾನು ಆಕ್ಸಿಡೆಂಟ್ ಆದಾಗ ನನ್ನ ಉನ್ನತವಾದ ಹುದ್ದೆಯನ್ನು ಕಳೆದುಕೊಳ್ಳುತ್ತೇನೆ ಎಂಬ ಭಯದಲ್ಲಿ ಮ್ಯಾನೇಜರಲ್ಲಿ ಮಾತನಾಡಿ ಆ ಪೋಸ್ಟಿಗೆ ನಿನ್ನನ್ನು ಕಳುಹಿಸಿದೆ. ನೀನು ಅದೇ ಕಂಪನಿಯಲ್ಲಿ ಒಂದು ಚಿಕ್ಕ ಕೆಲಸದಲ್ಲಿದ್ದಲ್ವಾ? ನನ್ನ ಮಾತಿಗೆ ಹ್ಞೂ ಕೊಟ್ಟು ಅವರು ನಿನ್ನನ್ನು ಆಯ್ಕೆ ಮಾಡಿದರು. ಅವತ್ತು ನಾನು ಮಾತನಾಡದಿದ್ದರೆ ಆ ಹುದ್ದೆಗೆ ಬೇರೆ ಯಾರನ್ನಾದರೂ ಆಯ್ಕೆ ಮಾಡುತ್ತಿದ್ರು. ಬೇರೆ ಯಾರಾದರೂ ಬಂದಿದ್ರೆ ಪುನಃ ನಾನು ಆ ಹುದ್ದೆ ಬೇಕು ಎಂದು ಹೇಳಿದಾಗ ನನಗೆ ಅವರು ಅಷ್ಟು ಒಳ್ಳೆಯ ಹುದ್ದೆಯನ್ನು ಬಿಟ್ಟು ಕೊಡುತ್ತಿದ್ರಾ? ಇಲ್ಲ ತಾನೆ. ಇದು ನಿನ್ನಿಂದಾಗಿ ಸಾಧ್ಯವಾಯಿತು. ಈಗ ನೀನು ಆ ಕೆಲಸವನ್ನು ಮಾಡುತ್ತಿದ್ದೀಯಾ, ಒಳ್ಳೆಯ ಸಂಬಳವನ್ನು ಪಡೆಯುತ್ತಿದ್ದೀಯಾ. ಇದರಿಂದ ನನ್ನ ಕುಟುಂಬವು ನಿನ್ನ ಕುಟುಂಬವು ಚೆನ್ನಾಗಿ ನಡೆಯುತ್ತಿದೆ ಅಲ್ವಾ? ಸ್ವಲ್ಪ ಸಮಯ ನಾನು ಚೇತರಿಸುವವರೆಗೂ ಆ ಕೆಲಸದಲ್ಲಿ ಇದ್ದು ಬಿಡು. ನಿನ್ನ ತಮ್ಮನಿಗೆ ಅರ್ಥ ಮಾಡಿಸು, ಎಲ್ಲ ವಿಷಯವನ್ನು ಹೇಳು. ಇನ್ನು ಮುಚ್ಚಿಟ್ಟು ಏನು ಪ್ರಯೋಜನ ಇಲ್ಲ. ನಾನು ಚೇತರಿಸಿಕೊಂಡ ನಂತರ ನನ್ನ ಅಮ್ಮನಲ್ಲಿ ಎಲ್ಲ ವಿಷಯವನ್ನು ಹೇಳಿ ಮದುವೆಗೆ ಒಪ್ಪಿಸ್ತೇನೆ. ನಿನ್ನ ತಮ್ಮನದ್ದು ಮತ್ತು ಶ್ರೇಯಾಳ ಮದುವೆ ಕೂಡ ಮಾಡಿಸುವ. ಸರಿ ಎಂದು 1 ಗಂಟೆ ರಾತ್ರಿ ಆಗುವಾಗ ಅವರಿಬ್ಬರೂ ಮಲಗಿದರು. ನಾನು ಹಾಗೆಯೇ ಮೆಲ್ಲನೆ ಬಾಗಿಲು ಮುಚ್ಚಿಕೊಂಡು ಬಂದು ಬಿಟ್ಟೆ. ನನಗೆ ನಿದ್ದೆ ಬಂದಿರಲಿಲ್ಲ. ಬೆಳಗ್ಗೆ ಸರಿಯಾಗಿ 6 ಗಂಟೆಗೆ ಅಕ್ಕ ಮನೆಗೆ ಬಂದ್ಲು. ಬಂದ ಅಕ್ಕನನ್ನು ಅಕ್ಕ ಎಂದು ನಾನು ಅಳುತ್ತಾ ತಬ್ಬಿಕೊಂಡೆ. ಏನು ಲಕ್ಕಿ, ಏನಾಯಿತು, ಯಾಕೆ ಅಳ್ತಿದ್ಯಾ? ಏನಾಗಿದೆ ನಿನಗೆ ಇವತ್ತು? ನಿದ್ದೆ ಮಾಡಲಿಲ್ವಾ? ಅಕ್ಕ, ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆ ಎಂದು ಜೋರಾಗಿ ಅತ್ತು ಬಿಟ್ಟೆ. ಏನಾಯಿತು ಕ್ಷಮಿಸುವಂಥದ್ದು? ಏನು ಮಾಡಿದ್ದೀಯಾ? ಅಕ್ಕ, ನಾನು ನಿನ್ನೆ ರಾತ್ರಿ ನಿನ್ನನ್ನು ಹಿಂಬಾಲಿಸುತ್ತಾ ನಿನ್ನ ನೈಟ್ ಡ್ಯೂಟಿ ಏನು ತಿಳಿಯಬೇಕು ಅಂತ ನಾನು ನಿನ್ನ ಹಿಂದೆ ಬಂದಿದ್ದೆ. ಹಾಗೆ ಅಲ್ಲಿ ನಡೆದಿರುವ ಘಟನೆಯನ್ನೆಲ್ಲ ನೋಡಿದೆ. ಏನಾಯ್ತಕ್ಕ ಭಾವನಿಗೆ? ಭಾವ ನನ್ನನ್ನು ಮದುವೆ ಆಗಬೇಕೆಂದು ಹಠ ಹಿಡಿಯುತ್ತಿದ್ರು. ಆದರೆ ಅವರಮ್ಮ ಬಿಡುತ್ತಿರಲಿಲ್ಲ. ಶ್ರೀಮಂತಿಕೆ ಆಸೆಯಲ್ಲಿ ನನ್ನನ್ನು ಮದುವೆ ಆಗಲು ಒಪ್ಪಿಕೊಂಡಿಲ್ಲ. ಆ ಕೋಪದಲ್ಲಿ ನಾನು ಭಾವನಿಂದ ದೂರ ಇರಬೇಕು ಅಂತ ಊರನ್ನು ಬಿಟ್ಟು ಬೇರೆ ಕಡೆ ಮನೆ ಮಾಡಿದ್ರು. ಆದರೆ ನಿನ್ನ ಭಾವ ಕಂಪನಿಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿರೋದ್ರಿಂದ ನಾನು ಬರುವುದಿಲ್ಲ ಎಂದು ಹೇಳಿದರು. ನಾನು ಕೂಡ ಅದೇ ಕಂಪನಿಯಲ್ಲಿ ಒಂದು ಚಿಕ್ಕ ಕೆಲಸಕ್ಕೆ ಸೇರಿಕೊಂಡೆ. ನಾವಿಬ್ಬರೂ ಒಟ್ಟಿಗೆ ಓಡಾಡಿಕೊಂಡಿದ್ವಿ. ಆದರೆ ಒಂದು ದಿನ ಭಾವನಿಗೆ ಆಕ್ಸಿಡೆಂಟ್ ಆಗಿ ಮಂಚದಿಂದ ಮೇಲೆ ಎದ್ದೇಳಲು ಸಾಧ್ಯವಾಗಲಿಲ್ಲ. ಆದರೆ ಮನೆಯವರಿಗೆ ಗೊತ್ತಾದರೆ ತುಂಬ ತೊಂದರೆ ಆಗಬಹುದು ಎಂದು ನಾನು ಕೆಲಸದ ನಿಮಿತ್ತ ವಿದೇಶಕ್ಕೆ ಹೋಗಿದ್ದೇನೆ ಎಂದು ಸುಳ್ಳನ್ನು ಹೇಳಿದರು. ಅವರು ಮಗ ವಿದೇಶದಲ್ಲಿದ್ದಾನೆ ಎಂದು ನಂಬಿಬಿಟ್ಟಿದ್ರು. ಭಾವ ಅವರ ಉನ್ನತವಾದ ಹುದ್ದೆಯನ್ನು ಕಳೆದುಕೊಳ್ಳುತ್ತಾರೆ ಎನ್ನುವ ಭಯದಲ್ಲಿ ಕಂಪನಿ ಮ್ಯಾನೇಜರಲ್ಲಿ ಮಾತನಾಡಿ ಆ ಕೆಲಸವನ್ನು ನನಗೆ ಒಪ್ಪಿಸಿದರು. ಮೊದಲು ನನಗೆ ಸ್ವಲ್ಪ ಸಂಬಳ ಇದ್ದುದರಿಂದ ನನಗೆ ನಿನ್ನ ಹಾಸ್ಟೆಲ್ ಫೀಸ್, ಸ್ಕೂಲ್ ಫೀಸ್, ಮನೆಯ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ. ಮೊದಮೊದಲು ನಾನು ನನ್ನ ಸಂಬಳ ಸಾಕಾಗದಿದ್ದಾಗ ನಾನು ಅಮ್ಮನ ಚಿನ್ನವನ್ನೆಲ್ಲ ಒಂದೊಂದಾಗಿ ಮಾರಿ ಖರ್ಚು ಮಾಡಿದೆ. ಮತ್ತೇನು, ನಿನ್ನ ಭಾವ ನನಗೆ ಅವರ ಸಂಬಳದಿಂದ ಸ್ವಲ್ಪ ಹಣವನ್ನು ಕೊಡುತ್ತಿದ್ದರು. ಅವರ ಉನ್ನತವಾದ ಹುದ್ದೆ ನನಗೆ ಸಿಕ್ಕಿದಾಗ ಆ ಸಂಬಳದಲ್ಲಿ ಸ್ವಲ್ಪ ಭಾಗ ಅವರು ತೆಗೆದುಕೊಂಡು, ಅಂದರೆ ಅವರ ಮನೆಗೆ ನಾನು ಕಳುಹಿಸುತ್ತಿದ್ದೆ. ಉಳಿದದ್ದನ್ನು ನನಗೆ ನೀಡುತ್ತಿದ್ದರು. ಆದರೆ ಅವರ ಅಮ್ಮನಿಗೆ, ಅಂದರೆ ಆರತಿ ಆಂಟಿಗೆ ಇದು ಯಾವುದೂ ಗೊತ್ತೇ ಇಲ್ಲ. ನಾನು ನೈಟ್ ಡ್ಯೂಟಿಗೆ ಹೋಗುವುದರ ಬಗ್ಗೆ ಜನ ಎಲ್ಲ ಕೆಟ್ಟದಾಗಿ ಮಾತನಾಡುತ್ತಾರಲ್ವಾ?
ಭಾವನ ಆಕ್ಸಿಡೆಂಟ್ ಆದ ನಂತರ ಅವರಿಗೆ ತನ್ನ ಯಾವ ಕೆಲಸವನ್ನು ಮಾಡಲು ಅಸಾಧ್ಯವಾದಾಗ ಮೊದಲಿಗೆ ಕೆಲಸದಾಳುವನ್ನು ಇಟ್ಟರು. ಆದರೆ ಆಕೆ ಬೆಳಗ್ಗೆ ಹೊತ್ತು ಮಾತ್ರ ನಾನಿರೋದಕ್ಕೆ ಸಾಧ್ಯ, ರಾತ್ರಿ ಇಲ್ಲಿರುವುದಕ್ಕೆ ಆಗೋದಿಲ್ಲ ಎಂದು ಹೇಳಿದ್ಲು. ಅದಕ್ಕೋಸ್ಕರ ಮುಂದೇನು ಮಾಡೋದಂತ ಯೋಚಿಸಿ ಭಾವ ನನ್ನನ್ನು ಕರೆದು ಕೇಳಿದರು. ಮುಂದೆ ನಾವು ಹೇಗೂ ಮದುವೆ ಆಗುವವರು, ನನಗೆ ಒಂಟಿಯಾಗಿ ಈಗ ಇರುವುದಕ್ಕೆ ಸಾಧ್ಯ ಇಲ್ಲ. ನನ್ನ ಸೇವೆಯನ್ನು ಮಾಡಲು ಯಾರಾದರೂ ಬೇಕೇ ಬೇಕು. ಯಾವ ಹೆಂಗಸರು ರಾತ್ರಿ ಹೊತ್ತು ನಿಲ್ಲೋದಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಅದಕ್ಕೋಸ್ಕರ ರಾತ್ರಿ ಹೊತ್ತು ನನ್ನ ಸೇವೆಯನ್ನು ಮಾಡೋದಕ್ಕೆ ನೀನು ಬಾ. ಆದರೆ ನಾವಿಬ್ಬರೂ ಮದುವೆ ಆಗದೆ ನೀನು ರಾತ್ರಿ ಸಮಯದಲ್ಲಿ ನನ್ನ ಮನೆಗೆ ಬಂದರೆ ಈ ಸಮಾಜ ಕೆಟ್ಟ ದೃಷ್ಟಿಯಲ್ಲಿ ನಿನ್ನನ್ನು ನೋಡ್ಬೋದು, ನಿನ್ನ ಮನಸ್ಸಲ್ಲೂ ಒಂದು ಭಯ ಮೂಡ್ಬೋದು. ಅದಕ್ಕೋಸ್ಕರ ನಾನೊಂದು ನಿರ್ಧಾರ ಮಾಡಿದ್ದೇನೆ. ನಾನು ವಕೀಲರನ್ನು ನಾಳೆ ಮನೆಗೆ ಬರಲು ಹೇಳಿದ್ದೇನೆ. ನಾವಿಬ್ಬರೂ ಕಾನೂನಿನ ದೃಷ್ಟಿಯಲ್ಲಿ ಗಂಡ ಹೆಂಡತಿ ಆಗಬೇಕು. ಅದಕ್ಕೋಸ್ಕರ ರಿಜಿಸ್ಟರ್ ಮದುವೆ ಆಗೋಣ. ಮುಂದೇನಾಗುವುದನ್ನು ನಾನು ನೋಡುತ್ತೇನೆ, ನೀನು ಚಿಂತೆ ಮಾಡಬೇಡ ಎಂದು ಅಂದಿದ್ದರು. ನಾನು ಸರಿ ಎಂದು ಒಪ್ಪಿಕೊಂಡು ನಿನ್ನ ಭಾವನ ಸೇವೆಯನ್ನು ಮಾಡುತ್ತಿದ್ದೆ. ಲಕ್ಕಿ, ನಾನು ಮಾಡಿದ್ದು ತಪ್ಪಾ? ನನಗೆ ಬೇರೆ ದಾರಿ ಇರಲಿಲ್ಲ. ನಾನು ಭಾವನನ್ನು ಬಿಡಲು ಸಿದ್ಧಳಿರಲಿಲ್ಲ. ಇಲ್ಲ ಅಕ್ಕ, ನೀನು ಮಾಡಿದ್ದು ತಪ್ಪಲ್ಲ. ಆದರೆ ಸಮಾಜ ಏನೇ ಅಂದುಕೊಳ್ಳಿ, ಆದರೆ ನಾನು ನಿನ್ನ ಬಗ್ಗೆ ತಪ್ಪಾಗಿ ಅಂದುಕೊಂಡಿದ್ದು ನನ್ನ ತಪ್ಪು. ನನ್ನನ್ನು ಕ್ಷಮಿಸಿಬಿಡು ಅಕ್ಕ. ಒಂದು ತಿಂಗಳಲ್ಲಿ ಭಾವ ಚೇತರಿಸಿಕೊಂಡ್ರು. ತನ್ನ ಮನೆಗೆ ಹೋಗಿ ಅಮ್ಮನಲ್ಲಿ ಎಲ್ಲ ಘಟನೆಯನ್ನು ವಿವರವಾಗಿ ತಿಳಿಸಿದರು. ಆದರೂ ಅಮ್ಮ ಅವರ ಕುಟುಂಬದಲ್ಲಿ ಏನೂ ಆಧಾರ ಇಲ್ಲ ಎಂದು ನಮ್ಮನ್ನು ತಿರಸ್ಕರಿಸಿದರು. ಆದರೆ ಶ್ರೇಯಾಳನ್ನು ನಾವು ಆ ಮನೆಗೆ ಮದುವೆ ಮಾಡಿಕೊಡ್ಬೇಕಲ್ಲ ಅಮ್ಮ. ಲಕ್ಕಿಗೆ ಒಳ್ಳೆಯ ಕೆಲಸ ಇದೆ, ನೀತಾಳಿಗೆ ಒಳ್ಳೆ ಪೋಸ್ಟ್ ಸಿಕ್ಕಿದೆ, ಮುಂದಿನ ಜೀವನ ಒಳ್ಳೆಯದಾಗುತ್ತೆ, ನೀನು ಒಪ್ಪಿಕೋ ಎಂದು ಆರತಿ ಆಂಟಿಯನ್ನು ಒಪ್ಪಿಸಿ ನಮ್ಮ ಮದುವೆಯನ್ನು ಧೂಮ್ ಧಾಮ್ ಆಗಿ ಮಾಡಿಸಿಬಿಟ್ರು. ಈಗ ನಾವು ದೇವರ ಇಚ್ಛೆಯಂತೆ ಚೆನ್ನಾಗಿ ಜೀವನವನ್ನು ಸಾಗಿಸುತ್ತಿದ್ದೇವೆ. ಅಕ್ಕನಿಗೆ ಪುಟ್ಟದಾದ ಒಂದು ಮುದ್ದಾದ ಹೆಣ್ಣು ಮಗುವಿದೆ. ಅದಕ್ಕೆ ಈಗ 1 ವರ್ಷ ಕಳೆದಿದೆ. ಅದನ್ನು ಆರತಿ ಆಂಟಿ ಮುದ್ದಾಗಿ ನೋಡಿಕೊಳ್ಳುತ್ತಿದ್ದಾರೆ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.